ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ, ಮೊಗ್ಗು ಸಹ ಆಗಿದೆ. ಈ ಈ ಟೈಮಲ್ಲಿ ಇಷ್ಟು ಚೆನ್ನಾಗಿ ಹೂವು ಬರೋದಕ್ಕೆ ಯಾವ ರೀತಿ ನಾನು ಗೊಬ್ಬರ ಕೊಡ್ತೀನಿ, ಮತ್ತು ಇವತ್ತು ನಾನು ತೋರಿಸೋಂಥ ಗೊಬ್ಬರ ಎಲ್ಲ ಗಿಡಗಳಿಗೂ ಕೊಡ್ಬೋದು. ನೋಡಿ, ಇದು ಅಷ್ಟೇ. ನೋಡಿ, ಅದರಲ್ಲಿ ಗಿಡದಲ್ಲಿ ಎಲೆನೇ ಇಲ್ಲ, ಮೊಗ್ಗುಗಳು ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಬರೀ ಮೊಗ್ಗೆ ತುಂಬಿಕೊಂಡಿದೆ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನೋಡಿ, ತರಕಾರಿನೂ ಅಷ್ಟೇ ಮತ್ತು ಹಣ್ಣುಗಳು ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಅಂತ ನೋಡೋಣ. ನೋಡಿ, ನಾನು ಒಂದು ಬಕೆಟಲ್ಲಿ ಒಂದು ಮುಕ್ಕಾಲು ಬಕೆಟಷ್ಟು ನೀರು ತೊಗೊಂಡಿದ್ದೀನಿ. ಅಂದರೆ ಒಂದು ಮೂರು ಲೀಟ್ರ್ ಇರ್ಬೋದು ಇದರಲ್ಲಿ. ನನಗೆ ನಾನು ಒಂದು ಕಣ್ಣಳತೆಯಲ್ಲಿ ನಾನು ತಗೊತೀನಿ ಅಷ್ಟೇ. ಆ ನೀರಿಗೆ ಇವಾಗ ನಾನು ಎಪ್ಸಮ್ ಸಾಲ್ಟನ್ನ ತಗೋತಾ ಇದ್ದೀನಿ. ಎರಡು ಸ್ಪೂನಷ್ಟು ನೀವು ಎಪ್ಸಮ್ ಸಾಲ್ಟನ್ನ ತಗೊಂಡ್ರೆ ಸಾಕು. ನೋಡಿ, ಎರಡು ಸ್ಪೂನ್ ಇದೆ ಇದರಲ್ಲಿ. ಅದು ಎರಡು ಎರಡು ಸ್ಪೂನಷ್ಟು ಎಪ್ಸಮ್ ಸಾಲ್ಟನ್ನ ಆ ನೀರಲ್ಲಿ ಹಾಕೋಬೇಕು. ಮತ್ತು ಇನ್ನು ಯೂರಿಯಾ ಯೂರಿಯಾನು ಅಷ್ಟೇ ನಾನು ಎರಡು ಸ್ಪೂನ್ನ ತೊಗೊಂಡಿದ್ದೀನಿ. ನೋಡಿ, ಇದು ಸಣ್ಣ ಸಣ್ಣ ಕಾಳುಗಳ ಥರನೂ ಇರುತ್ತೆ. ಇದು ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಮತ್ತು ಈ ಗೊಬ್ಬರದ ಅಂಗಡಿ ಈ ಥರದಲ್ಲೂ ಸಹ ಸಿಗುತ್ತೆ. ನಾನು ಅದನ್ನು ಎರಡು ಸ್ಪೂನ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಅದು ಕರಗಬೇಕು. ಯಾಕೆಂದರೆ ಯೂರಿಯಾ ಮತ್ತು ಎಪ್ಸಮ್ ಸಾಲ್ಟು ಕರಗೋದು ಲೇಟು. ಹಾಗಾಗಿ ಒಂದು ಐದು ನಿಮಿಷ ಬಿಟ್ಬಿಡಿ ಹಾಕಿ, ಅದು ಕರಗುತ್ತೆ ಚೆನ್ನಾಗಿ. ನೋಡಿ, ಇದು ಕರಗಾದ ಮೇಲೆ ಚೆನ್ನಾಗಿ ಈ ಥರ ಒಂದು ಕೋಲು ತಗೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಇನ್ನೊಂದು ಜಗ್ಗಿರುತ್ತೆ ನೋಡಿ, ಆ ಜಗ್ಗಲ್ಲೂ ಅಷ್ಟೇ ಈ ಥರ ಹಿಂಗೆ ಮೇಲೆ ಕೆಳಗೆ ಈ ಥರ ಹಿಂಗೆ ಉಯ್ದರೆ ಅದು ಇದು ಸ್ವಲ್ಪ ಏನಾದರೂ ಕರಗದಲ್ಲೇ ಇತ್ತು ಅಂದರೆ ಅದು ಇನ್ನೂ ಸ್ವಲ್ಪ ಕರಗೋಗುತ್ತೆ. ನೋಡಿ, ಇವಾಗ ಅದೆಲ್ಲ ಚೆನ್ನಾಗಿ ಕರಗಿದೆ. ನಾನು ಈ ಥರ ಒಂದು ಸ್ಪ್ರೇ ಬಾಟ್ಲನ್ನ ತಗೊಂಡು ಆ ಸ್ಪ್ರೇ ಬಾಟ್ಲಿಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕೆ ಫಿಲ್ಟ್ರ್ ಮಾಡ್ಕೋಬೇಕು ಅಂದರೆ ಇದರಲ್ಲಿ ಏನಾದರೂ ಕಸ ಕಡ್ಡಿ ಏನಾದರೂ ಇತ್ತು ಅಂದರೆ ಅದರಲ್ಲಿ ಸಿಗಾಕೊಂಡ್ರೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಈ ಥರ ಫಿಲ್ಟ್ರನ್ನ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಅದೆಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಇದು ನಾನು ಇವಾಗ ತೋರಿಸೋಂಥ ಗೊಬ್ಬರ ಸ್ಪ್ರೇನೂ ಮಾಡ್ಬೋದು, ಮತ್ತು ಬುಡಕ್ಕೂ ಸಹ ಹಾಕ್ಬೋದು, ಗಿಡಗಳು ಮಣ್ಣಿಗೂ ಸಹ ಹಾಕೋಬೋದು. ಈ ಎಪ್ಸಮ್ ಸಾಲ್ಟಲ್ಲಿ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನು ಯೂರಿಯಾನೂ ಅಷ್ಟೇ, ಯೂರಿಯಾದಲ್ಲೂ ತುಂಬ ಚೆನ್ನಾಗಿ ಒಳ್ಳೆ ಅಂಶ ಇರೋದ್ರಿಂದ ನಾವು ಈ ಥರ ಗಿಡಗಳಿಗೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಮತ್ತು ಬೇರು ಇಳ್ಕೊಳೋದಕ್ಕೂ ಸಹ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಗಿಡಗಳು ಹೆಲ್ದಿಯಾಗಿರೋದಕ್ಕೂ ಸಹ ಸಹಾಯ ಮಾಡುತ್ತೆ. ಈ ಎಪ್ಸಮ್ ಸಾಲ್ಟು ಮತ್ತು ಯೂರಿಯಾನ ಮಿಕ್ಸ್ ಮಾಡಿ ನಾವು ಹಾಕಿರೋದ್ರಿಂದ ಹೆಚ್ಚು ಹೂವು, ತರಕಾರಿ, ಹಣ್ಣು ಇದೆಲ್ಲ ಬಿಡೋದಕ್ಕೇ ಇದು ಪ್ರಚೋದನೆ ಮಾಡುತ್ತೆ ಗಿಡಗಳಿಗೆ.
ಈ ಸ್ಪ್ರೇನ ನೀವು ಎಲ್ಲ ಗಿಡಗಳಿಗೂ ಹಾಕೋಬೋದು. ನೋಡಿ, ನಾನು ಎಲ್ಲ ಗಿಡಗಳಿಗೂ ತೋರಿಸ್ತಾ ಇದ್ದೀನಿ. ಹಣ್ಣಿನ ಗಿಡ, ತರಕಾರಿ ಗಿಡ ಮತ್ತು ಹೂವಿನ ಗಿಡ, ಪ್ರತಿಯೊಂದು ಗಿಡಕ್ಕೂ ಸ್ಪ್ರೇ ಮಾಡ್ಬೋದು ಮತ್ತು ಮಣ್ಣಿಗೂ ಸಹ ಹಾಕ್ಬೋದು. ನಾನು ಇವಾಗ ಸ್ಪ್ರೇ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ಆಮೇಲೆ ಮಣ್ಣಿಗೆ ಹಾಕೋದನ್ನು ಸಹ ತೋರಿಸ್ತೀನಿ. ಇಂಥ ಬಿಸಿಲುಗಾಲದಲ್ಲೂ ನನ್ನ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಹೂವು ಮತ್ತು ತರಕಾರಿ ಹಣ್ಣುಗಳೆಲ್ಲ ಬಿಟ್ಟಿದೆ ಅಂದರೆ ನಾವು ಅವಾಗವಾಗ ಈ ಥರ ಸ್ಪ್ರೇ ಮಾಡಬೇಕು ಮತ್ತು ಗಿಡಗಳಿಗೂ ಸಹ ಒಳ್ಳೆ ಲಿಕ್ವಿಡ್ನ ಕೊಡಬೇಕು. ನೋಡಿ, ಹೀರೆಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಹೀರೆಕಾಯಿ ಮತ್ತು ಸೌತೆಕಾಯಿ ಮತ್ತು ಅಂಜೂರ ಹಣ್ಣು, ಬೆಂಡೆಕಾಯಿ, ಪ್ರತಿಯೊಂದು ತರಕಾರಿನೂ ಬಿಟ್ಟಿದೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಹೀರೆಕಾಯಿ ಎಲ್ಲ ಬಿಟ್ಟಿದೆ. ಅದು ಒಂದು ನಾನು ಬಟ್ಟೆ ಕಟ್ಟಿದ್ದೀನಿ ಬೀಜಕ್ಕೆ ಅಂತ ಅಂದ್ಬಿಟ್ಟು ಬಟ್ಟೆ ಕಟ್ಟಿ ಬಿಟ್ಟಿದ್ದೀನಿ. ನೋಡಿ, ಟೊಮೊಟೊನೂ ಅಷ್ಟೇ ತುಂಬ ಚೆನ್ನಾಗಿ ತರಕಾರಿ ಎಲ್ಲ ಬಿಟ್ಟಿದೆ. ಯಾಕೆಂದರೆ ನಾವು ಅವಾಗವಾಗ ಈ ಥರ ಲಿಕ್ವಿಡ್ನ ಬಳಸೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಅದರಲ್ಲೂ ಈ ಥರ ಬಿಸಿಲುಗಾಲದಲ್ಲಿ ತುಂಬ ಚೆನ್ನಾಗಿ ನಾವು ಇದನ್ನು ಕೇರ್ ಮಾಡ್ತು ಅಂದರೆ ನಮಗೂ ಹೆಚ್ಚು ಹೂವು, ತರಕಾರಿ, ಹಣ್ಣುಗಳು ಈ ಥರ ಎಲ್ಲ ಸಹ ಸಿಗುತ್ತೆ. ನಿಮಗೆ ಈ ಎಪ್ಸಮ್ ಸಾಲ್ಟು ಮತ್ತು ಯೂರಿಯಾ ಎಲ್ಲ ಮತ್ತು ಆನ್ಲೈನಲ್ಲೂ ಸಿಗುತ್ತೆ, ಮತ್ತು ಇದು ಗೊಬ್ಬರದ ಅಂಗಡಿನಲ್ಲೂ ಸಹ ಸಿಗುತ್ತೆ. ಗೊಬ್ಬರದ ಅಂಗಡೀಲಿ ಕೇಳಿ ನೋಡಿ, ಸಿಗ್ಬೋದು. ನೋಡಿ, ಅಲ್ಲಿ ಬೆಂಡೆಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಬೆಂಡೆಕಾಯಿ ಮತ್ತು ಗೋರಿಕಾಯಿ, ಟೊಮೊಟೊ ತುಂಬ ಚೆನ್ನಾಗಿ ಬಿಟ್ಟಿದೆ ತರಕಾರಿಗಳೆಲ್ಲ. ಅದು ಮತ್ತು ಇನ್ನು ದಾಸವಾಳ ಹೂವನ್ನು ಅಷ್ಟೇ, ಅದು ಅಷ್ಟೇ ಮೊಗ್ಗುಗಳೆಲ್ಲ ಎಷ್ಟು ದಪ್ಪ ದಪ್ಪ ಮೊಗ್ಗುಗಳು ಆಗಿದ್ದಾವೆ. ಏಕೆಂದರೆ ಈ ರೀತಿ ನಾವು ಗೊಬ್ಬರ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಹೂವುಗಳು ಸಹ ಸಿಗುತ್ತೆ. ಈ ಲಿಕ್ವಿಡಲ್ಲಿ ತುಂಬಾ ಹೇರಳವಾಗಿರುವಂತಹ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ಇದೆಲ್ಲ ಹೆಚ್ಚಾಗಿರೋದ್ರಿಂದ ಗಿಡಗಳಿಗೆ ಒಂಥರ ಎನರ್ಜಿ ಸಿಕ್ದಂಗೆ ಆಗುತ್ತೆ. ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲನೂ ಸಹ ನಮಗೆ ಸಿಗುತ್ತೆ. ಈ ಯೂರಿಯಾ ಎಲ್ಲನೂ ರೈತರು ಎಲ್ಲ ಬಳಸ್ತಾರೆ, ನಿಮಗೆ ಗೊತ್ತಿರ್ಬೋದು. ಗಿಡಗಳಿಗೆ ಒಂದೇ ಥರ ಸ್ಪ್ರೇ ಮಾಡಿ ಮತ್ತು ಒಂದೇ ಥರ ನಾವು ಲಿಕ್ವಿಡ್ನ ಕೊಡ್ತಾ ಇದ್ದರೆ ಅವಕ್ಕೆ ಎನರ್ಜಿ ಎಲ್ಲಿಂದ ಸಿಗುತ್ತೆ ಹೇಳಿ ಅಲ್ವಾ? ಈಗ ನಾವು ಡೈಲಿ ವೆರೈಟಿ ವೆರೈಟಿ ಊಟ ತಿಂತೀವಿ, ತಿಂಡಿ ತಿಂತೀವಿ, ಅದೇ ಥರನೇ ಗಿಡಗಳಿಗೂ ಅಷ್ಟೇ ನಾವು ಬೇರೆ ಬೇರೆ ಥರ ಎಲ್ಲ ಲಿಕ್ವಿಡ್ ಮಾಡಿ ಮತ್ತು ಈ ಥರ ಸ್ಪ್ರೇ ಎಲ್ಲ ಮಾಡಿ ಕೊಡೋದ್ರಿಂದ ಅವಕ್ಕೂ ಒಂಥರ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ. ಮತ್ತು ಹೂವುಗಳು ಮತ್ತು ತರಕಾರಿ, ಹಣ್ಣು ಇದೆಲ್ಲ ಬಿಡೋಕೋದಕ್ಕೆ ಅವಕ್ಕೂ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಅದಕ್ಕೆ ಅಂತಲೇ ನಾವು ಈ ಥರ ಎಲ್ಲ ಮಾಡಬೇಕು. ನೋಡಿ, ಅಲ್ಲಿ ಸೌತೆಕಾಯಿನೂ ಅಷ್ಟೇ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅದು. ಅದನ್ನು ನಾನು ಅಲ್ಲಿ ಮೇಲೆ ಬಳ್ಳಿಗೆ ಹಬ್ಸೋದಕ್ಕೆ ಅಂತ ಕಟ್ಟಿದ್ದೀನಿ. ನೋಡಿ, ಅಲ್ಲಿ ಆ ಬಳ್ಳಿಗೂ ಅಷ್ಟೇ ಮೇಲೆ ಎಲ್ಲದಕ್ಕೂ ಸ್ಪ್ರೇ ಮಾಡಬೇಕು ನಾವು. ಈ ಥರ ಎಲೆಗಳ ಮೇಲೆಲ್ಲ ಮತ್ತು ಗಿಡದ ಮೇಲೆಲ್ಲ ನಾವು ಸ್ಪ್ರೇ ಮಾಡ್ತು ಅಂದರೆ ಆ ಎಲೆಗಳಿಗೆ ಯಾವುದೇ ರೀತಿ ಹುಳಗಳಿತ್ತು ಅಂದ್ರೂ ಹೋಗುತ್ತೆ. ಎಂಥದೇ ಹುಳಗಳಿದ್ರೂ ನಾವು ಈ ಥರ ಸ್ಪ್ರೇ ಮಾಡೋದ್ರಿಂದ ಎಲ್ಲ ಹೊಲ್ಟೋಗುತ್ತೆ. ನೋಡಿ, ನಾನು ಸ್ವಲ್ಪ ಗಿಡಗಳಿಗೆ ಸ್ಪ್ರೇ ಮಾಡಿದೆ. ಮತ್ತು ಇವಾಗ ನಾನು ಅದು ಬುಡಕ್ಕೂ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಅಂದರೆ ತುಂಬ ವೀಡಿಯೋ ಲೆಂತಿ ಆಗುತ್ತೆ, ನಿಮಗೆ ನೋಡೋದಕ್ಕೂ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ಮಾತ್ರನ ತೋರಿಸಿದ್ದೀನಿ. ಅಂದರೆ ನಾನು ಎಲ್ಲ ಗಿಡಗಳಿಗೂ ಹಾಕಿದ್ದೀನಿ, ಅಂದರೆ ಸ್ವಲ್ಪ ಸ್ವಲ್ಪ ಮಾತ್ರ ನಾನು ವೀಡಿಯೋ ಹಾಕಿದ್ದೀನಿ ಅಷ್ಟೇ. ನೋಡಿ, ಇದು ಗೋರಿಕಾಯಿ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಹಂಗಾಗಿ ನಾವು ಎಲ್ಲ ಗಿಡಗಳಿಗೂ ಸಹ ಹಾಕಬಹುದು.
ಈ ಬೇಸಿಗೆ ಟೈಮಲ್ಲಿ ನಾವು ಗಿಡಗಳಿಗೆ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ, ಹೆಚ್ಚು ಕೇರ್ ಮಾಡಬೇಕು. ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಹೀರೆ ಗಿಡ ಮತ್ತು ಗೋರಿಕಾಯಿ ಗಿಡ, ಬದನೆ ಗಿಡ, ಪ್ರತಿಯೊಂದು ಗಿಡಕ್ಕೂ ಈಗ ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಥರ ಗಿಡ ಇರುತ್ತೆ ಎಲ್ಲ ಗಿಡಗಳಿಗೂ ಸಹ ನಾವು ಹಾಕಬಹುದು. ಈ ಯೂರಿಯಾನ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ. ನಾನು ಎಷ್ಟು ತೋರಿಸಿದ್ದೀನಿ ಎರಡು ಸ್ಪೂನು ಅಷ್ಟೇ ಹಾಕೊಳ್ಳಿ. ಈ ಜಾಸ್ತಿ ಹಾಕೊಂತು ಅಂದರೆ ಗಿಡ ಸುತ್ತೋಗೋ ಚಾನ್ಸ್ ಇರುತ್ತೆ, ಹಂಗಾಗಿ ಹೆಚ್ಚು ಹಾಕೋಬಾರ್ದು. ಇವಾಗ ನಾವು ಎಪ್ಸಮ್ ಸಾಲ್ಟ್ ಎರಡು ಸ್ಪೂನ್ ತೊಗೊಂಡಿದ್ದೀವಿ ಅಲ್ಲ, ಯೂರಿಯಾನು ಅಷ್ಟೇ ಎರಡು ಸ್ಪೂನೇ ಮಾತ್ರ ತಗೋಬೇಕು ಅಷ್ಟೇ. ನೀವು ಹೆಚ್ಚಿಗೆ ಏನಾದ್ರು ತಗೊಂತು ಅಂದರೆ ಗಿಡ ಸುಟ್ಟೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.